ಕಮ್ಮಾರ.
ಅದೇ ಮಿಯೋ ಮಿವಾಡಿ ಬಾಟಲ್ ಕೊಡ್ತೀವಿ ಅಂದ್ರೆ ಚಟ್ನಿ ಮಾರ.
ಪವಾರ ಅಂತಂದ್ರಲ್ಲ.
ಈ ಕಡೆ ಬಾ, ಈ ಕಡೆ.
ಅದು ರೊಕ್ಕ ಕೊಡಾಕ
ಹ್ಮ್.
ಹಾಂ, ಹೌದಣ್ಣ. ಏ ಪಿ ಯು ಕಾಲೇಜಾ? ಇಲ್ಲೇ ಸಿಂದಗಿ ಕ್ಯಾನಲ್ ರೋಡ್ ರಾಜಾಂದ್ರ ಅದೇ ಅಲ್ಲ. ಹಾಂ, ಸರಿ ಅಣ್ಣ, ಕೇಳ್ಕೊತೀನಿ ತಗೋ ಇವಾಗ. ಎಸ್ ಅಣ್ಣ, ಸರಿ ಅಣ್ಣ, ಸರಿ. ಹ್ಞೂ, ಸರಿ ಅಣ್ಣ. ಹಾಂ ಅಣ್ಣ.
ಹತ್ರ ಅವ್ರು ಕೆಲ್ಸಕ್ಕೆ. ಯಾಕೆ?
ಇಲ್ಲ ಇಲ್ಲ ವೈರಸ್.
ಸರ್, ಇದು
ಅದು ಬ್ಯಾಗ್ ಬ್ಯಾಗ್
ಎಲ್ಲಿ ಎಲ್ಲದಾರ ಸರ್?
ಕಾಪಿ ತೊಗೊಂಬ.
ಭಾರಿ ನೈಟ್ ಇಟ್ಬಿಡ ಆರ್ನೂರ ಐವತ್ತು ಬಂದ್ರಿ. ಹೊಡೆದನ ಹೆಸರು ಬೇರೆ, ಸತ್ತನ ಹೆಸರು.
ಅಲ್ಲಿ ಪೊಲೀಸರೆಲ್ಲ
ಬೈಲಕ.
ಕಡ್ಲಿ. ಇಲ್ಲ ಇಲ್ಲ, ಅದು ಸಿದಾ ಬಂದ ಅಲ್ಲೇ ಬಂದಿರ ನೀವು. ಎಲ್ಲಿ ಬಂದ? ಆ ಕ್ಯಾಮ್ರಾಮ್ಯಾನ ಇಲ್ಲಿ ಎದ್ರ ಮ್ಯಾಲ ಮ್ಯಾಲ
ಚಲೋ.
ನಮ್ದು ಮತ್ತು ಮತ್ತೆ ಚಂತನ ಪೆಟಿಸ್ ಕೊಟ್ಟು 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 ಅವ್ ಮತ್ತೆ ಚಾರ್ಜರ್ ಅಲ್ಲಿ ಒಂದ್ ಚಾರ್ಜ್ ಹಚ್ಚಲಕ್ಕೂ ಇದು ಇಲ್ಲ ಇಲ್ಲ. ಏ, ನಮ್ದು ಅರ್ಧ ತಾಸು ಬರೋದು ಮೂರ್ ತಾಸು ಬಂದ. ಹೌದೇನು ಸರ್? ಮೊನ್ನೆ ಒಂದ್ ನೋಡ್ರಿ.
ಸರ್ ಬಂದ.
वो नहीं है।
ನೀರ್
ಹದಿನೆಂಟು ಮೇ ಮತ್ತೆ ಹತ್ತೊಂಬತ್ತು ಮೇ ನ- ಮಧ್ಯಾವಧಿಯಲ್ಲಿ ರಾತ್ರಿ ರಾತ್ರಿ ಸಮಯದಲ್ಲಿ ಎಪಿಎಂಸಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ಇದರಲ್ಲಿ ಡಿಸೀಸ್ಡ್ ಒಬ್ಬ ರೋಹಿತ್ ವಸಂತ್ ಪವಾರ್, ಟ್ವೆಂಟಿ ತ್ರೀ ಇಯರ್ ಓಲ್ಡ್, ಇವ್ರದ್ದು ಕೊಲೆ ಮಾಡಿರುವುದು ಕಂಡು ಬರ್ತದೆ. ಮತ್ತೆ ಈಗಾಗಲೇ ಸ್ಪಾಟ್ ಅಲ್ಲಿ ವಿಸಿಟ್ ಮಾಡಿದ್ದೀವಿ. ಆ, ಯಾವ ಕಾರಣಕ್ಕೆ ಆಗಿದೆ ಸ್ವಲ್ಪ ಮೇಲ್ನೋಟಕ್ಕೆ ನೋಡ್ಬೇಕು. ಇನ್ನು ಎಫ್ I R register ಆಗಿಲ್ಲ. ಮನೆಯವರಿಂದ ಒಂದು ಸ್ಟೇಟ್ಮೆಂಟ್ಸ್ ಎಲ್ಲ ನಾವು ತಗೋತಾ ಇದೀವಿ. ರಾತ್ರಿ ಯಾರೊಬ್ಬ ಅವ್ರದ್ದು ಫ್ರೆಂಡ್ ಫೋನ್ ಮಾಡಿ ತಿಳಿಸಿರ್ತಾರೆ, ಇಂಥ ಇಂಥ ಮರ್ಡರ್ ಆಗಿದೆ. ಎಲ್ಲ ಇನ್ನೂ ತನಿಖೆ ಮಾಡಬೇಕಾಗಿದೆ, ವಿಚಾರಣೆ ನಡೆ ನಡೆಸಬೇಕಾಗಿದೆ. ಮೇಲ್ನೋಟಕ್ಕೆ ನೋಡಿದ್ರೆ ಒಂದು ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಅಥವಾ ಫೈನಾನ್ಷಿಯಲ್ ವಿಚಾರವಾಗಿ, ಹಣಕಾಸಿನ ವ್ಯವಹಾರದ ವಿಚಾರವಾಗಿ ಈ ಕೊಲೆ ನಡ್ ನಡೆದಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಅವ್ರ ಮನೆಯವರು ಹೇಳುವ ಪ್ರಕಾರ. ಇನ್ನು ಎಫ್ ಐ ಆರ್ ನಾವು ರಿಜಿಸ್ಟರ್ ಮಾಡ್ತೀವಿ. ಯಾವ ರೀತಿ ಎಫ್ ಐ ಆರ್ ಕೊಡ್ತಾರೆ, ಮಾಹಿತಿ ಯಾವ ರೀತಿ ಕೊಡ್ತಾರೆ, ಅದನ್ನೆಲ್ಲ ನೋಟ್ ಮಾಡಿ ಮುಂದಿನ ತನಿಖೆ ನಡೆಸಲಾಗುತ್ತೆ.
ಯಾವ ರೀತಿ ಕೊಲೆ ಮಾಡಿದ್ದಾರೆ?
ನೋಡಿ, ಇದರಲ್ಲಿ ಮಲ್ಟಿಪಲ್ ಸ್ಟ್ಯಾಬ್ ವೂಂಡ್ಸ್ ಇದಾವೆ, ಸ್ಟ್ಯಾಬಿಂಗ್ ಆಗಿದೆ, ಮತ್ತೆ ಕಲ್ಲು ತಲೆಯಲ್ಲಿ ಬಿಸಾಡಿ ಆ, ಬಿಸ್ ಬಿಸಾಕಿರಬಹುದು. ಆ, ಮತ್ತೆ ಅದರಲ್ಲಿ ಸ್ವಲ್ಪ ಡಿಫೆನ್ಸ್ ವೂಂಡ್ ಸಹ ಬೈಕ್ ಮೈ ಮೇಲೆ ಇದೆ. ಮತ್ತೆ ಸ್ಪಾಟ್ ಇಂದ ಕೆಲವು ನಾವು ಮರ್ಡರ್ ವೆಪನ್ಸ್ ರಿಕವರ್ ಆಗಿವೆ. ಬಾಡಿಯನ್ನು ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಎಳೆದುಕೊಂಡು ಹೋಗಿದ್ದಾರೆ. ಆ, ಎಲ್ಲ ನಾವು ತನಿಖೆ ತನಿಖೆಯಲ್ಲಿ ಕರೆಕ್ಟ್ ಆಗಿ ಇನ್ನು ನಮ್ಮ ಸೋಕೋ ಟೀಮ್, ಫಾರೆನ್ಸಿಕ್ ಟೀಮ್ ಸಹ ಸ್ಥಳಕ್ಕೆ ಬಂದು, ಎಲ್ಲ ಡಾಗ್ ಸ್ಕ್ವಾಡ್, ಸೋಕೋ ಟೀಮ್, ಫಾರೆನ್ಸಿಕ್ಸ್ ಎಲ್ಲ ಸ್ಥಳಕ್ಕೆ ಬಂದು ಕರೆಕ್ಟ್ ಆಗಿ ನಾವೆಲ್ಲ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿಸ್ತೀವಿ. ಇನ್ನು ಎಫ್ ಐ ಆರ್ ರಿಜಿಸ್ಟರ್ ಮಾಡ್ಲಿಕ್ಕೆ ಇದೆ. ಆ, ಮುಂದಿನ ತನಿಖೆ ನಡೆಸಲಾಗುತ್ತೆ.
Thanks.